ಗಿರಣಿ ಇದು ಖಾರ ಮಿಕ್ಸರ್.
ಮಾರಾಟ ಮಾಡ್ತಿರ್ತೀವಿ. ಈ ವರ್ಷ ತೊಗರಿ ರೇಟು ಬಿದ್ದೋಗೈತೆ, ಹೌದಾ?
ಹ್ಞೂ. ಹ್ಞೂ ಹ್ಞೂ.
ನಾವು ಇವಾಗ ಏನು ಮಾಡ್ತೀವಿ, ತೊಗರಿ ರೇಟ್ ಬಿದ್ದೋಗೈತೆ ಅಂತೇಳಿ ಅಧೈರ್ಯ ಪಟ್ಬಾರ್ದು.
ಹ್ಞೂ. ಹ್ಞೂ.
ತೊಗರಿ ನಾವೆಲ್ಲರೂ ತಿಂತೀವಿ, ನಾವು ಬೆಳೆದದ್ದು ನಾವು ತಿನ್ನೋದು, ನಾವು ತಿಂದು ಉಳಿದದ್ದನ್ನು ಬೇರೆ ಕಡೆಗೆ ಕಳಿಸೋದು.
ಹ್ಞೂ. ಹ್ಞೂ. ಹ್ಞೂ.
ಅದನ್ನು ನಾವು ವ್ಯವಸ್ಥಿತವಾಗಿ ನಮ್ಮದೊಂದು ಆಫೀಸ್ ಐತೆ ಅಲ್ಲಿ ದಾರ್ಯಾಗ ನಿಂತಿದ್ವಲ್ಲ, ಅದು ಆಫೀಸ್ ನಮ್ಮದೇ.
ಹಾಂ ಹಾಂ.
ಅದು ಆಫೀಸಿಗೆ ಸಂಬಂಧಪಟ್ಟಂಗೆ ನಾನು ಒಂದಿಷ್ಟು ಮಾತಾಡ್ತೀನಿ.
ಹಾಂ.
ನೆಕ್ಸ್ಟ್ ಇನ್ನೊಂದು ಫೀಲ್ಡ್ಗೆ ಹೋಗೋಣ.
ಹಾಂ.
ಇಲ್ಲೇ ನಾವು ಬೆಳೆದಂಥ ಬೆಳೆನ ನಾವು ಡೈರೆಕ್ಟಾಗಿ ಹಂಗೆ ಕಳಿಸ್ಬಿಡ್ತೀವಿ.
ಹ್ಞೂ.
ಇದು ಕಂಟ್ರಿ ಅಂತೀವಿ ನಾವು, ಅದು ಕಸ.
ಹಾಂ ರೀ ಸರ್, ಕಣ್ರಿ.
ಏ ಜರಡಿಗೆ ಹಾಕಿಲ್ಲ, ನೀವು ಸ್ವಚ್ಛ ಮಾಡಿಲ್ಲ, ರೇಟ್ ಸಿಗಲ್ಲ ಇದಕ್ಕೆ ಅಂತೇಳಿ ಇದ್ರಾಗ ಸ್ವಚ್ಛ ಮಾಡಿ ಈ ಥರ ಕಳಿಸ್ಬಿಟ್ರೆ ಹೆಂಗಿರ್ತೈತಿ?
ಹ್ಞೂ. ಅಂತಾರೆ.
ಇಲ್ಲ,
ಚಲೋ ಐತೆ. ರೇಟ್ ಹತ್ತೈತೆ.
ಈ ಥರ ಕಳಿಸಿದ್ರೆ ಏನಿರ್ತೈತೆ, ಕ್ಲೇಮ್ಸ್ ಕಡಿಮೆ ಬರ್ತೈತೆ.
ರೇಟ್. ಹ್ಞೂ.
ನಾವು ಅದಕ್ಕಾಗಿ ಇದೊಂದು ಗ್ರೇಡಿಂಗ್ ಮಷಿನ್ ಇದು.
ಹ್ಞೂ.
ಮನುಷ್ಯ ನೀವು ಮರಾಠ ಹಸನು ಮಾಡ್ದಂಗೆ ಮಾಡ್ತೈತೆ ಅದು.
ಹ್ಞೂ.
ಮರಾಠ ಹಸನು ಮಾಡ್ದಂಗೆ ಮಾಡ್ದಂಗೆ ಏನಾಗ್ತಾ, ಇದು ಕಸ ಒತ್ತಟ್ಟೆ ಬರ್ತಾ, ಕಂಟ್ರಿ ಒತ್ತಟ್ಟೆ ಬರ್ತಾ, ಚಲೋದ ಒತ್ತಟ್ಟೆ ಬರ್ತೈತೆ. ಇದನ್ನು ನಾವೇನು ಮಾಡ್ತೀವಿ, ಬ್ಯಾಳೆ ಹೊಡಿಬೇಕಾದ್ರೆ ನೆನಾಕ್ತೀರಿ ನೀವು.
ಹ್ಞೂ. ಹ್ಞೂ.
ಅದೇ ಥರ ನೆನಾಕ್ಬಿಟ್ಟು 6 ತಾಸು ನೆನಾಕೋದು, 12 ತಾಸು ಕಟ್ಟೋದು, ಒಂದಿಷ್ಟು ದಿವಸ ಒಣಗಿಸೋದು, ಒಂದು ದಿವಸ 2 ದಿವಸ ಕಟ್ಟನ್ನಾಗ ಬ್ಯಾಳೆ ಆಗಂಗೆ ಹೊಡಿತದೆ. ಆದರೆ ಬ್ಯಾಳೆ ತಂದು ಕೊಟ್ಟರೆ ನೀವು ಪಾಲಿಶ್ ಬ್ಯಾಳೆ ಅಂತೀರಿ ನೀವು, ಪ್ಯಾಕೆಟ್ ರೆಡಿ ಟು ಈಟ್ ನೀವು ತಿನ್ನೋದು ಈ ಸದ್ಯ 190%.
ಹ್ಞೂ. ಹ್ಞೂ.
ಹೌದನಮ್ಮ?
ಹ್ಞೂ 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 ರೀ.
ನೀವು ಒಡೆಯಂಗಿಲ್ಲ, ಬೀಸಂಗಿಲ್ಲ, ಹಸನು ಮಾಡೋಂಗಿಲ್ಲ, ಬಜಾರ್ದಾಗ ಹೋಗ್ತೀರಿ, ಬ್ಯಾಳೆ ತರ್ತೀರಿ, ತಿಂತೀರಿ.
ಹ್ಞೂ.
ಪಾಲಿಶ್ ಅಂತೀನಿ ನೀವು, ಪಾಲಿಶ್ನಾಗ ಏನೂ ಇರಂಗಿಲ್ಲ.
ಹ್ಞೂ. ಹ್ಞೂ.
ಅದ್ರ ಮೇಲೆ ತೌಡಿದ್ನಾರ ಏ ಬರೇ ತೌಡೇ ತೌಡಿದಾರೆ ಅಂತೀರಿ.
ಹ್ಞೂ ಹ್ಞೂ.
ತಿಂದರೆ ಒಳ್ಳೇದು, ತೌಡು ತಿಂದರೆ ಒಳ್ಳೇದು.
ತೌಡು ತಿಂದರೆ ಒಳ್ಳೇದು ರೀ ಸರ್.
ತೌಡ್ನಾಗೆ ಎಲ್ಲ ಇರೋದು.
ಹಾಂ.
ಡಬಲ್ ಪಾಲಿಸು, ಪಾಲಿಸು, ನೈಸು, ನೈಸ್ ಅಕ್ಕಿ ಹೋಯ್ತದ ಕಾಲ.
ಹ್ಞೂ. ಹಾಂ ರೀ ಸರ್.
ಇನ್ನು ನಮ್ಮ ಆಹಾರ ನಾವು ತಯಾರು ಮಾಡ್ಕೊಂಡು ನಾವು ತಿನ್ಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನೆಲ್ಲ ನಿಮ್ಗೆ ತೋರ್ಸೋದ್ ಸಲುವಾಗಿ ನೀವು ಮುಂದೆ ನಿಮ್ಮ ಇದರಲ್ಲೇ ಒಂದು ಸ್ವಸಹಾಯ ಗುಂಪಿನಿಂದ ಒಂದು ಪ್ರತಿನಿಧಿ 1, ಪ್ರತಿನಿಧಿ 2 ಅದೀರಿ, ಮುಂದಾಳತ್ವ ವಹಿಸ್ಕೊಂಡು ನಿಮ್ಮ ಊರಾಗ ಇಂಥದ್ದೊಂದು ಹಾಕ್ಕೊಡ್ರಿ.
ಹಾಂ. ಹ್ಞೂ. ಹ್ಞೂ ರೀ.
ಇದು ಸರ್ಕಾರ ಸೌಲಭ್ಯ ಸಿಗ್ತೈತಿ.
ಹ್ಞೂ ರೀ.
ಯಾವ ಥರ ಸಿಗ್ತದೆ ಕ್ವಶನ್ ಕೇಳ್ರೆ ಆಮೇಲೆ ಹೇಳ್ತೀನಿ.
ಹಾಂ ರೀ.
ಈ ಸದ್ಯ ನಾವೇನು ಬೆಳಿತೀವಿ ಏನಿದೆ, ಇದು ಸ್ವಚ್ಛ ಆಯಿತು, ಇಲ್ಲಿ ಬಂತು, ಇಲ್ಲಿಂದ ಅಲ್ಲಿ ಹಾಕ್ತೀವಿ.
ಹ್ಞೂ ರೀ. ಹ್ಞೂ.
ನೆನೆ ಮೇಲೆ ಅಲ್ಲಿ ಬ್ಯಾಳೆ ಆಗುತ್ತಾ, ಬ್ಯಾಳೆ ಬಂತು, ತಿಂದ್ವಿ.
ಹ್ಞೂ.
ತೌಡು ಏನು ಮಾಡ್ತೀರಿ?
ಆಕಳಿಗೆ.
ದನ ಹಂಗೆ ತಿನ್ನಲ್ಲಲ್ಲ, ಅದಕ್ಕೂ ಬೇಸ್ನಾಗ ಹಾಕ್ಬೇಕು, ಎಲ್ಲ ರೆಡಿ ಮಾಡಬೇಕು.
ಅದನ್ನು ಕುದಿಸಿರ ಹಾಕ್ಬೇಕ್ರಿ ಇಲ್ಲ?
ಕುದಿಸಾಗಿಲ್ಲ, ಅದಕ್ಕೂ ಒಂದು ಮಷಿನ್ ಐತಿ, ಅದಕ್ಕೂ ಒಂದು ಮಷಿನ್ ಐತೆ.
ಅದನ್ನು ಮಿಕ್ಸ್.
ಇಷ್ಟು ಪೆನ್ಸಿಲ್ ಹಾಂ, ಇಂತಿಂಥ ಪೆನ್ಸಿಲ್ ಹಾಕವ್ ನೋಡ್ರಿ, ಫುಡ್ ಅಂತೀವಿ ನಾವು, ಫುಡ್.
ಆಚೆ ಕಡೆ ಲಾಸ್ಟ್ ಐತೆ. ಹಾಂ ಹ್ಞೂ ರೀ ಸರ್. ಹಾಂ. ಹಾಂ, ಫುಡ್ ರೀ. ಹಾಂ ಹಾಂ.
ಆ ಫುಡ್ಡು ಕೂಡ ಇಲ್ಲೇ ರೆಡಿ ಆಗುತ್ತೆ, ಇಲ್ಲೇ ರೆಡಿ ಆಗುತ್ತೆ.
ಅದನ್ನು ಇಲ್ಲೇ ರೆಡಿ ಮಾಡ್ತೀರಿ ಸರ್? ಹ್ಞೂ.
ಅಂದಾಗ ಏನಾಯ್ತು, ನಾವು ಬೆಳಿತೀವಿ, ಬೆಳೆದದ್ದನ್ನು ಮಾರಾಟ ಮಾಡೋಂಗಿಲ್ಲ, ಮಾರಿರ್ತೀವಿ, ಉಳಿತೈತೆ, ಉಳ್ದದ್ದನ್ನು ಇಲ್ಲಿ ಯೂಸ್ ಮಾಡ್ತೀವಿ, ಇಲ್ಲಿ ಯೂಸ್ ಆದ್ದನ್ನು ಅಲ್ಲೇ ಹಾಕ್ತೀವಿ, ಅಲ್ಲಿ ಬ್ಯಾಳೆ ರೆಡಿ ಆಗುತ್ತಾ, ಬ್ಯಾಳೆ ಹೋಗುತ್ತೆ, ಉಳ್ದದ್ದನ್ನು ಮತ್ತೆ ದನಗಳಿಗೆ ಹಾಕ್ತೀವಿ.
ಹ್ಞೂ.
ಅಂದರೆ ನಾವು ತಿಂತಕ್ಕಂಥ ಆಹಾರ ಕೂಡ ಬೆಳೆದಾಗಿಂದ ಹಿಡಿದು ಒಳ್ಳೆ ಹೊಲಕ್ಕೆ ಹೋಗತ್ತೆ. ನಾನು ಸಗಣಿ ಮತ್ತು ಗೊಬ್ಬರ ಹೊಲಕ್ಕೆ ಹೋಗ್ತಲ್ಲ.
ಹ್ಞೂ. ಇಲ್ಲೇ ಹ್ಞೂ ಹ್ಞೂ ರೀ ಸರ್.
ಇದು ಸಮಗ್ರ ಕೃಷಿ ಸಂಬಂಧಪಟ್ಟಂಗೆ ಇಂಥವೆಲ್ಲನೂ ಇಷ್ಟೂ ಎಲ್ಲನೂ ಮಾಡೋದು ಬೇಡ ನೀವು.
ಹಾಂ. ಫುಡ್ ಅಂದ್ರೆ ಎಲ್ಲಿ ಐತೆ?
ಹಾಂ, ಫುಡ್ ಅಲ್ಲ ಅದು, ಅದು ಫುಡ್ಡದ್ದು ಬ್ಯಾಗ್ ಅದು. ಅದ್ರ ಮೆಕ್ಕೆಜೋಳ, ಇದ್ರ ತೌಡು, ಅದ್ರ ಹಿಂಡಿ ಒಟ್ಟು ಸೇರಿಸಿ ಹಾಕಿದ ಫುಡ್ ಅದು.
ಹಾಂ. ಹ್ಞೂ. ಹಾಂ.
ಅದಕ್ಕೆ ಹಾಕಮ್ಮ, ಅದಕ್ಕೆ ಇಲ್ಲಿ ಬರ್ರಿ, ಇಲ್ಲಿದ್ದು ಬರ್ರಿ.
ಹಾಂ.
ಇದು ಬ್ಯಾಳೆ ಅಲ್ಲಿ ನೋಡಿದ್ರೆ ಅದು ಸ್ವಚ್ಛ ಮಾಡೋದು, ಅದನ್ನು ನೋಡೋದೇನು ಅವಶ್ಯಕತೆ ಇಲ್ಲ.
ಇಲ್ಲ.
ಎಲ್ಲರಿಗೆ ಕಾಣುತ್ತೆ.
ಬಂದು ಬಂದು ಬರೀ.
ಒಂದ್ ತೊಟಗರ ಏನಾರ
ಗುಂಡು.
ಹ್ಮ್.
ಹ್ಞೂ, ಆ ಕಡೆ ಬೀಳ್ತೈತ್ರಿ. ಇದು ಬ್ಯಾಳೆ ಬೀಳ್ತೈತಿ, ತೌಡು ಹಿಂದ್ ಬೀಳ್ತೈತಿ.
ಇದು ಬ್ಯಾಳೆ ಬೀಳ್ತೈತಿ, ತೌಡು ಅಲ್ಲಿ ಹಿಂದೆ ಬೀಳ್ತೈತಿ.
ಹ್ಞೂ, ಅಲ್ಲಿ ಬೀಳ್ತೈತಿ ನೋಡ್ರಿ.
ಅದಕ್ಕೆ ಅದು ಎಲ್ಲಿ?
ಈಗ ಅಲ್ಲಿ ಬೀಳ್ತೈತಿ ನೋಡ್ರಿ.
ಹ್ಮ್.
ಎಲ್ಲ ಸ್ವಚ್ಛಾಗೆ ಬರ್ತೈತಿ.
ಹ್ಮ್.
ಎಲ್ಲ ಸ್ವಚ್ಛಾಗೆ ಬರ್ತೈತಿ.
ಎಲ್ಲ ಸ್ವಚ್ಛ.
ಆದ್ರೆ ಒಂದು ಸ್ವಲ್ಪ ತೌಡು ತೌಡು.
ಈಗ ಇದು ನೋಡಮೇಲೆ ತೌಡು, ತೌಡ್ನಾಗ ಸಣ್ಣದು ನೀವು ಕಂಡ್ರಿ ಅಂಥದ್ದು ಇಂಥದ್ದು ಕೊಳತದ್ದು ಇರ್ತೈತಲ್ಲ, ಅದು ಇರ್ತೈತಿ ಅಲ್ಲಿ.
ಅದು.
ಅದರಲ್ಲಿ ಕ್ಲೀನ್ ಆಗಿರ್ತದೆ. ಅದರಲ್ಲಿ ಒಂದೊಂದು ಬೆನ್ನು ಬಂದೈತೆ ಅಂದ್ರೆ, ಯಾಕೆ ಬಂದೈತೆ ಅಂದ್ರೆ ನಿಮ್ಮ ತೊಗರಿ
ಎಲ್ಲ ಸ್ವಚ್ಛ.
ಸರಿಯಾಗಿ ಬಂದಿಲ್ಲ.
ಕರಿಗಾಳು ಬಿದ್ದಿರ್ತೈತಿ.
ಹಾಂ.
ಕರಿಗಾಳು ಅಂತಾರಲ್ಲ, ಕಂದುಗಾಳು ಅಂತಾರಲ್ಲ, ಅದು ಇರ್ತೈತಿ.
ಹ್ಮ್. ಹ್ಮ್. ಆ ಕಂದುಗಳಿದ್ರೆ
ಚಲೋ ತೊಗರಿದ್ರೆ ಒಂದಿಷ್ಟು ಕೂಡ ಉಳಿಯಂಗಿಲ್ಲ.
ಉಳಿಯಲ್ಲ.
ಇದು ಹಳೆ ಈ ಥರ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ಇದು ಸ್ವಚ್ಛ ಮಾಡೋದು ಉಳಿತೈತಿ.
ಹ್ಮ್.
ನಾವು ಒಳ್ಳೆ ಬ್ಯಾಳಿ ತಿಂತೀವಿ. ನೀವು ಹೋಗ್ರಮ್ಮ, ಸಾಕು ಇವಾಗ ನೋಡೋಣ. ಮತ್ತು ಇನ್ನೂ ಸಣ್ಣ ಮಾಡಿದ್ರೆ ಆಗತ್ತಾ? ಬೇರೆ ಕಡೆ ನೋಡಿದ್ರಲ್ಲವ, ಇದು ಅರ್ಥ ಆಯ್ತಲ್ಲ?
ಆಯ್ತು ಆಯ್ತು. ಹ್ಮ್. ಹ್ಮ್.
ಈ ಥರ ನಾವು ಬ್ಯಾಳಿ ಮಾಡ್ಕೊಂಡಾಗ
ಹ್ಮ್.
ನಾವು ಬೆಳೆದಿದ್ದನ್ನು ತಿನ್ಲಿಕ್ಕೆ ನಮ್ಗೆ ಖುಷಿ ಅನಿಸ್ತತ್ತಲ್ಲ.
ಖುಷಿ ಅನ್ಸುತ್ತೆ.
ಹಾಂ, ಇದು ಹೇಳ್ತ ಕೇಳಿ, ಒಂದು ನಿಮಿಷ ಇಲ್ಲಿ ಕೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್ ಕೇಳಿದೆ ನಾನು.
ಇದು ಎದಕ್ಕಂತ ಕೇಳಿದ್ರು ಅವರು.
ಇವೆರಡು ಬಾಕ್ಸ್ ಅದಾವಲ್ಲ.
ಈ ಬಾಕ್ಸ್ ಎದಕ್ಕಂದ್ರೆ ಇದು ಕಡ್ಲಿ ಬ್ಯಾಳಿ ಹೊಡಿಲಿಕ್ಕೆ,
ಹ್ಮ್.
ಹ್ಮ್ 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 ಹ್ಮ್.
ಇದು ತೊಗರಿ ಬ್ಯಾಳಿ ಹೊಡಿಲಿಕ್ಕೆ. ಅದು ಇಲ್ಲೇನು ತೌಡು ಬರ್ತೈತಲ್ಲ, ಹೊಳ್ಳಿ ಇನ್ನೊಮ್ಮೆ ಹಾಕಿದಾಗ ಅದರಲ್ಲಿ ಇರ್ತಕ್ಕಂಥ ತೌಡು ಮತ್ತಿಷ್ಟು ತೂರ್ಬಿಟ್ಟು ಕ್ಲೀನ್ ಬರ್ತೈತೆ.
ಹ್ಮ್. ಹ್ಮ್.
ಅವು ಸಣ್ಣ ನುಚ್ಚಕ.
ಕ್ಲೀನ್ ಮಾಡಿ ಮತ್ತೆ ಆಗ್ತೈತೆ.
ಹಾಂ.
ಅದು ಹೊಳ್ಳಿ ಹಾಕ್ಲಿಕ್ಕೆ, ಇದು ಕಡ್ಲಿಗೆ, ಇದು ತೊಗರಿಗೆ.
ಕಡಲೆಬೇಳೆ, ಅದು ತೊಗರಿಬೇಳೆ.
ಇದರಲ್ಲೇ ತೊಗರಿ ಹೊಡಿಬೋದು, ಕಡ್ಲಿ ಹೊಡಿಬೋದು, ಉದ್ದು ಹೊಡಿಬೋದು, ಹೆಸರು ಬೇಳೆ ಹೊಡಿಬೋದು, ಮಡ್ಕಿ ಬೇಳೆ ಹೊಡಿಬೋದು, ಅಲಸಂದಿ ಬೇಳೆ ಹೊಡಿಬೋದು, ಅಂಬ್ರಿ ಬೇಳೆ ಹೊಡಿಬೋದು.
ಕಡಲೆ ಹೊಡಿಬೋದು. ಹ್ಮ್. ಹ್ಮ್. ಇಷ್ಟು ಥರ ಐಟಮ್ಸ್ ಬರ್ತಾವ ಇದ್ರಾಗ
ಬೇರೆ ಬೇರೆಕ್ಕೆ ಬೇರೆ ಬೇರೆ
ಹ್ಞೂ,
ಇದು ಮಿಷನ್ಗೆ
ಒಂದ್ರಾಗ.
ದೊಡ್ಡ ಮಿಷನ್ ಐತಿ.
ಎಷ್ಟು ಕೊಟ್ರಿ?
ಇದಕ್ಕೆ ಇದು 20 ಇದ್ರದ್ದು ಟೋಟಲ್ ಏನವ ಮೇಲೆ 3.5 ಕಿಲೋ ಇದು ಎಲ್ಲ ನಡೀತಾ ಇರೋದು.
ಇದ್ರ ಬಗ್ಗೆ ಹೇಳ್ತಾ ಈಗ ಆಮೇಲೆ.
ಅದನ್ನು ಹೇಳಬೇಕಾಗತ್ತೆ. ಇಡೀ ಶೆಡ್ ಎಲ್ಲ ಇದು ಸೋಲಾರ್ ಮೇಲೆ ಐತಿ.
ಹ್ಮ್.
ನಾವು ಬಯೋ ಎನರ್ಜಿ ಅಂತೀವಿ, ಬಯೋ ಫರ್ಟಿಲೈಸರ್ ಅಂತೀವಿ.
ಹ್ಮ್. ಹ್ಮ್.
ನಾವು ಇರ್ತಕ್ಕಂಥ ಸೂರ್ಯನ ಬೆಳಕು ಪಂಚಮಹಾಭೂತಗಳಿಂದ ಆದಂಥ ದೇಹ ಇದು.
ಹ್ಮ್.
ಬೆಳಕು, ಗಾಳಿ, ನೀರು, ಪ್ರತಿಯೊಂದು ಮಣ್ಣು ಏನಂದ್ರೆ ಪಂಚಮಹಾಭೂತಗಳು ಅಂತೀವಿ ನಾವು. ಬಿಸಿಲು ಯಥೇಚ್ಛವಾಗಿತ್ತು ನಮ್ಮಲ್ಲಿ. 365 ದಿವಸ, ಒಂದು 60 ದಿವಸ ಬಿಸಿಲು ಇರಲಿಕ್ಕಿಲ್ಲ ಮಳೆಗಾಲದಾಗ. ಇನ್ನು 300 ದಿವಸ ಬಿಸಿಲು ಇರ್ತದೆ. ಆ ಬಿಸಿಲು ಸುಮ್ಮನೆ ವೇಸ್ಟ್ ಆಗುತ್ತೆ. ಮೇಲೆ ನಾವು ಏನು ಮಾಡಿದ್ವಿ ಅಂದರೆ 8.5 ಕಿಲೋವ್ಯಾಟು ಸೋಲಾರ್ ಐತಿ. ಇದು ಇಷ್ಟು 1, 2, 3, ಇವು 3.5 ಕಿಲೋವ್ಯಾಟ್ ಮೇಲೆ ಚಾಲು ಆಕ್ಕವು. 3.5 HP, 3 HP motor. ಅದು 10 ಬ್ಯಾಟ್ರಿ ಅದಾವ ಅಲ್ಲಿ. ಇಷ್ಟು ಲೈಟ್ ಅಲ್ಲೇ ಹಾಲು ಹಿಂಡಕ್ಕೆ ಮಷೀನ್, ನೀರು ಕುಡ್ಸಕ್ಕೆ ಮಷೀನ್, ಅಕ್ಕಿ ಎತ್ತಕ್ಕೆ ಮಷೀನ್, ತೊಳ್ಯಕ್ಕೆ ಮಷೀನ್, ಅಲ್ಲೇ ಅಷ್ಟು ಮಷೀನ್ ಅದಾವೆ. ಅಲ್ಲೇ ನಮಗೆ ಹಿಟ್ಟು ಮಾಡ್ಕೊಳಕ್ಕೆ ಮಷೀನ್, ಆಮೇಲೆ ಆಚೆ ಕಡೆಗೆ ಅರಿಶಿನ ಮಸಾಲೆ ಮಾಡ್ಕೊಳಕ್ಕೆ ಮಷೀನ್. ಅವಾಗ ಅದು ಇತ್ತು. ಇವಾಗ ಇದರಲ್ಲಿ ಕೂಡ ಅರಿಶಿನ ಮಸಾಲೆ ಖಾರ ಪುಡಿ ಮಾಡ್ಕೋಬೋದು. ಇದು ಅದು 5 HP ಐತೆ, ಅದು ಸೋಲಾರ್ ಮೇಲೆ ನಡಿತೈತಿ. 10 HP, 5 HP ಮ್ಯಾಲೆ ಇದ್ದಂಥವು ಯಾವುವು ಸೋಲಾರ್ ಮೇಲೆ ನಡೆಯಂಗಿಲ್ಲ. ಅದಕ್ಕೆ ಮತ್ತೆ ದೊಡ್ಡದು ಹಾಕ್ಕೋಬೋದು, ದೊಡ್ಡದು ಹಾಕ್ಕೋಬೋದು.
5 HP ಒಳಗಿದ್ದು ಎಲ್ಲ ಸೋಲಾರ್ ಮೇಲೆ.
ಮತ್ತೆ ಅದು 20 ಕಿಲೋವಾಟ್ ಮಾಡ್ಕೋಬೋದು. 20 ಕಿಲೋವಾಟ್ನ ದಿನ ಯೂಸ್ ಮಾಡೋಂಗಿಲ್ಲ. ಅವಾಗ ಏನು ಮಾಡ್ತೀವಿ ನಾವು, ಹೆಚ್ಚಾಗುತ್ತೆ. ಅದು ನೆಟ್ ಮೀಟ್ರಿಂಗ್ ಅಂತ ಬರ್ತೈತಿ. ಅದೇನು ಹರ್ ಘರ್ ಬಿಜ್ಲಿ, ಹರ್ ಘರ್ ಬಿಜ್ಲಿ ಅಂತ ಒಂದು ಸ್ಕೀಮ್ ಐತಿ.
ಬಿಜ್ಲಿ, ಹಾಂ ಸರ್.
ನಿಮ್ಮ ಮನೆ ಮೇಲೆ ಒಂದು ಎರಡೆರಡು ಪ್ಯಾನಲ್ ಹಾಕ್ಕೊಂಡ್ರೆ 2 ಕಿಲೋವಾಟ್ ಆಗುತ್ತೆ. ನಿಮ್ಮ ಮನೆಗೆ ಬೇಕಾದಂಥ ಫ್ಯಾನು, ಫ್ರಿಜ್ ನಡೆಯಂಗಿಲ್ಲ, ಫ್ಯಾನು, ಒಂದು ಮಿಕ್ಸಿ, ಒಂದು ಲೈಟ್ ಆರಾಮಾಗಿ ನಡೆಸ್ಬೋದು.
ಲೈಟು.
ಅದಕ್ಕೆ ಪ್ರತಿಯೊಂದಕ್ಕೂ ನೀವು ಕರೆಂಟ್ ಬಿಲ್ ಕಟ್ಟೋಂಥ ಅವಶ್ಯಕತೆ ಇಲ್ಲ.
ಇಲ್ಲ.
ಈ ಒಂದು ಗೌರ್ಮೆಂಟ್ ಬರ್ತೈತೆ, ಫ್ರೀ ಕರೆಂಟ್ ಕೊಡ್ತೈತೆ, ಇನ್ನೊಂದು ಗೌರ್ಮೆಂಟ್ ಬರ್ತೈತೆ, ಹೆಚ್ಚಿಗೆ ಮಾಡ್ತೈತೆ.
ಹೆಚ್ಚಿಗೆ ಹಾಂ.
ನಮ್ಮದು ನಾವು ನೋಡ್ಕೊಳ್ಳೋಣ, ಅವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅವರು.
ಹೌದು.
ಹಾಂ, ಅದನ್ನು ಬಿಟ್ಬಿಡೋದು, ರಾಜಕೀಯ ಬಿಡೋಣ, ರಾಜಕೀಯ ದೂರ ನಮಗೆ. ನಾವು ದುಡಿಯೋಕೆ ಉಣ್ಣೋಕೆ ಸರಿ ಇರ್ಬೇಕಷ್ಟೇ.
ದುಡಿಯಾಕ ಉಣ್ಣಾಕ.
ಹಾಂ, ನಾವು ಇವಾಗ ಏನು ಮಾಡ್ತಿದ್ವಲ್ಲ, ನಮಗೆ ಬೇಕಾದದ್ದನ್ನೆಲ್ಲ ನಾವೇ ತಯಾರು ಮಾಡ್ಕೋಬೋದು. ಬಿಸಿಲಿಂದ ಕರೆಂಟ್ ಉತ್ಪನ್ನ ಮಾಡ್ಕೋಬೋದು, ಬಿಸಿಲಿಂದ ಸೋಲಾರ್ ಮೋಟ್ರ್ ಚಾಲು ಮಾಡ್ಬೋದು. ನಾ ಇಲ್ಲೇ ಕುತ್ಕೊಂಡು ಮೋಟ್ರ್ ಚಾಲು ಮಾಡ್ತೀನಿ ಇಲ್ಲೇ.
ಹ್ಮ್.
ಅಲ್ಲಿ ಮೋಟ್ರ್ ಇಲ್ಲಿಂದ 1 ಕಿಲೋಮೀಟ್ರ್ ಹಾಕೋ.
ರಿಮೋಟ್.
ಇದರಲ್ಲಿ ಮೊಬೈಲ್ನಾಗ ಒಂದು ಆ್ಯಪ್ ಐತಿ, ಅದನ್ನು ಹಾಕ್ಕೊಂಬಿಟ್ರೆ ಹಾಕೋಬೋದು ನಾವು.
ಹ್ಮ್. ಹ್ಮ್.
ಈ ಥರ ಒಂದು ಬಿಸಿಲಿನಿಂದ, ನೀರಿನಿಂದ, ಗಾಳಿಯಿಂದ ಮತ್ತು ಮಣ್ಣಿನಿಂದ ಪ್ರತಿಯೊಂದನ್ನು ಯೂಸ್ ಮಾಡ್ಕೊಂಡಾಗ ಒಕ್ಕಲ್ತನ ಸಾವಯವ ಬಂದ್ಬಿಡ್ತೈತಿ.
ಇವು ನೆನ್ಯಾಕದಿಲ್ಲ ಅಲ್ರಿ ಸರ್?
ನೋಡಿದ್ರೆ ನೆನಕ್ಬೇಕು.
ನೆನಪದು.
ಹೇಳಿದ್ನಲ್ಲ ನಾನು, ಇಲ್ಲೇ ನಾವು ಬೆಳೆದಂಥದ್ದು ಹೆಂಗೆ ಬೆಳಿತೈತೆ, ಇಷ್ಟೊತ್ತನ ಹೇಳಿದ್ರು ಹೆಂಗೆ ಬೆಳಿತೈತೆ ಅಂತ ಅಂದ್ರೆ ನೀವು ಬೆಳೆ ಹೆಂಗೆ ಬೆಳಿತೈತೆ ಅಂತ ತೋರ್ಸಕ್ಕೆ ಒಂದು ಪ್ಲಾಟ್ ತೋರಿಸ್ತೀನಿ.
ನೆನ್ಯಾಕಿದೇವು ಹೋದ ವರ್ಷ ಬ್ಯಾಳಿ. ಚಂದ ಐತಿ. ರಾಚಮ್ಮಕ್ಕನ ಐತಲ್ಲ ಗಿರಣಿ.
ಇದು ಖಾರ ಕುಟ್ಟ,
ಇದು ಖಾರ ಕುಟ್ಟು.
ಇದು ನೀವು.
ಇಲ್ಲಿ ಬರ್ರಿ ಹಂಗೆ. ಇದು ಖಾರ ಕುಟ್ಟ.
ಸೇಮ್ ಹಿಂಗ.
ಇದರಲ್ಲೇ
ಆ ಮಿಷನ್ ಕೇಳ್ಕೊಡ್ರ ಫ್ರೀ ಕೊಟ್ಟು.
ಅಮ್ಮ
ಇಲ್ಲಿ ಕೇಳ್ರಿ.
ಖಾರ ಕುಟ್ಟ ಮಷೀನ್ ಇದು. ಇದ್ರಲ್ಲಿ 4 ಬಾರ್ ಅದಾವ, 2 ಇರ್ತಾವು, ಒಂದೈತು ಮೊದಲ, 3 ಇತ್ತು, ಈಗ 4 ಐತೆ.
ಹಾಂ, ಒಂದೇ ಐತಿ. ಎರಡು ನಾಲ್ಕು.
ಇನ್ನೂ ಹೆಚ್ಚಿಗೆ ಬೇಕಾದ್ರೆ ಇದ್ದ ಇರ್ತದೆ ದೊಡ್ಡ ಮಷೀನು. ಇದರಲ್ಲಿ ನಾವು ಒಂದು 10-15 ನಿಮಿಷದೊಳಗೆ ಒಂದು 5 kg 6 kg ಹಿಡಿತೈತಿ ಇದು. ಅದಷ್ಟು ಹಾಕಿ ನಾವು ಅಲ್ಲಿ ನೀವು ಹೆಂಗೆ ಖಾರ ಕುಟ್ತೀರಿ ಮನ್ಯಾಗ, ಕುಟ್ಟಾರ ಇಲ್ಲ ಅಲ್ಲ, ಇವಾಗ ಕುಟ್ಸ್ಕೊಂಬರಕ್ಕೆ ಬರ್ತೀರಿ. ನೀವು ಕುಟ್ಸ್ಕೊಂಬರಕ್ಕೆ ಬರ್ತಿದ್ರೆ ನಾವು ಇಲ್ಲೇ ಕುಟ್ಕೊಡ್ಲಿಕ್ಕೆ ಅವಕಾಶ ಐತೆ. ನಾವು ಕುಟ್ಕೊಡೋಕೆ ಅವಕಾಶದ ಜೊತೆಗೆ ನಮ್ಮ ಹತ್ರ ನಾವು ರೈತರು ಮಾಲು ಕೊಟ್ಟಿರ್ತಾರೆ. ನಾವು ಬೆಳೆಸ್ಲಿಕ್ಕೆ ಮುಂಗಾರಿ ಒಳಗೆ ನಾವು ಸಸಿ ಕೊಟ್ಟಿರ್ತೀವಿ. ಸಸಿ ತಯಾರು ಮಾಡ್ತೀವಿ ನಾವು, ಅದನ್ನ ತೋರಿಸ್ತೀನಿ. ಆ ಸಸಿ ಕೊಟ್ಟಂಥ ಮಾಲು ನಾವು ಹೊಳ್ಳಿ ಖರೀದಿ ಮಾಡ್ತೀವಿ. ಅವರು ರೇಟ್ ಬಿದ್ದಾಗ ನಮ್ಮ ಹತ್ರ ಇಡ್ತಾರೆ, ನಾವು ಮಾರಾಟ ಮಾಡ್ತೀವಿ. ಉಳಿದಿದ್ದನ್ನು ಇದನ್ನು ಖಾರ ಪುಡಿ ಮಾಡ್ತೀವಿ. ಖಾರ ಪುಡಿ ಮಾಡೋದು ಹೆಂಗಂತ ನಿಮ್ಗೆ ಗೊತ್ತದನ್ನು ಹೇಳಬೇಕಾಗಿಲ್ಲ ಅಂತ ಅನ್ಕೋತೀವಿ.
ಖಾರ ಪುಡಿ ಮಾಡಿ ಮಾಡೋರು.
ಉಪ್ಪು ಹಾಕ್ತೀರಿ, ಎಣ್ಣೆ ಹಾಕ್ತೀರಿ, ಕುಟ್ತೀರಿ.
ಹ್ಞೂ.
ಸಾಣ್ಸಕ್ಕೆ ಆಟೋಮೆಟಿಕ್ ಐತೆ ಅಲ್ಲಿ.
ಹ್ಞೂ.
ಅಲ್ಲಿ ನೋಡಿ,
ಹೌದಾ ಸರ್?
ಎತ್ತಿ ಹಾಕಬೇಕ್ರಿ ಸರ್.
ಎತ್ತಿ ಹಾಕ್ಬೇಕು. ಇಲ್ಲೇ ಇಲ್ಲಿ ಇಲ್ಲೈತಲ್ಲಮ್ಮ, ಇದು ತೆಗೆದ್ರೆ ಅಲ್ಲಿ ದಬ್ಕೋಬೇಕು, ದಬ್ಕೊಂಡು ಅದ್ರಾಗ
ಹ್ಞೂ.
ಅದು ಬರ್ತದ, ಅದು ಜಗ್ಕೊಡು.
ಹಾಕ್ಬಿಡ್ಬೇಕು. ಬರ್ತೈತೆ, ಚಮಚ ದಬ್ಕೋಬೇಕು, ಹಾಕ್ಬಿಡ್ಬೇಕು. ನೀವು ಕೈ ಆಡ್ಸೋದಿಲ್ಲ, ಇದು ಅಲಿಗೇಟ್ರ್ ಇದು ತಿರುಗ್ತಿರ್ತೈತಿ.
ಕೈಲೇ ಸಣ್ಣ
ಇದು ಹಿಂಗೆ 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 ದಬ್ತಿರ್ತೈತಿ.
ಈಗ ಸಣ್ಣ ನಮ್ಮೂರಾಗ.
ಚಾಲು ಮಾಡಿ ತೋರಿಸ್ಬೋದು, ನೀವೆಲ್ಲ ಓಡೋಗ್ಬಿಡ್ತೀರಿ ನೀವು.
ಬೇಡ ಸರ್, ಎಲ್ಲ ನೋಡಿ.
ಏ ಬೇಡ ಬೇಡ, ಚಲೋ ನೋಡಿ ಮಾಡೋಣ.
ಸರ್, ಖಾಲಿ ಐತಿ ಸರ್.
ಎಣ್ಣೆ ಇವತ್ತು ನಾವು ತಿಂತಕ್ಕಂಥ ಎಣ್ಣೆ ಸರಿ ಇಲ್ಲ ಅಂತ ನಾವು ಒಂದೇ ಮಾತು ಹೇಳೋದು.
ಖುಷ್ಬಿ ಹಾಕುದನ್ನಾರು.
ಸರಿ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ನೀವು ಅಂತ ಕೇಳ್ಬೋದು.
ಒಂದ್ ನಿಮಿಷ, ಕೇಳ್ರಿ, ಆಮೇಲೆ ಚರ್ಚೆ ಮಾಡೋಣ.
ಹೆಂಗೆ ಸರಿ ಇಲ್ಲ ಅಂತ ಹೇಳ್ತೀರಿ ಅಂತ ಕೇಳ್ಬೋದು. 1 kg rate ಐತೆ, ಯಾರ ಒಬ್ರು ಹೇಳ್ರಿ. 1 kg ಎಣ್ಣೆ ರೇಟ್ ಏನು ತರ್ತೀರಿ ನೀವು ಬಜಾರ್ದಾಗ?
150.
150.
150 ರೂಪಾಯಿ. 200 ರೂಪಾಯಿ ಅನ್ಕೊಳ್ಳಮ್ಮ, ಚಲೋ ಎಣ್ಣೆ.
ಹಾಂ, ಚಲೋ ಎಣ್ಣೆ 200.
200 ರೂಪಾಯಿ ಚಲೋ ಎಣ್ಣೆ ಕೊಡ್ತಾರಾ?
ಹಾಂ.
ಚಲೋ ಎಣ್ಣೆ ಅಂತ ಹೆಂಗೆ ಹೇಳ್ತೀರಿ ನೀವು?
ಏನು ಸ್ವಲ್ಪ?
ನೋಡ್ಲಾರ್ದ ಉಂಡಂಗೆ ಹೇಳುದ್ರಿ ಸರ್.
ಕಣ್ಣಿಗೆ ಕಾಣಲ್ಲ, ನನಗೆ ಗೊತ್ತಿಲ್ಲ ರೀ, ತಿಂತೀವಿ, ಅವ್ರು
ಇಲ್ಲ.
ಕಂಪನಿ ಹೆಸರಿಂದ.
ಕೊಟ್ಟಿದ್ದು ಚಲೋ ಅಂತ ಹೇಳ್ತೀವಿ, ಬ್ರ್ಯಾಂಡ್ ಮೇಲೆ ತಿಂತೀವಿ ಅಂತ. ಬ್ರ್ಯಾಂಡ್ ಬಿಟ್ಬಿಡ್ರಿ ನೀವು.
ಹಾಂ.
ನಾವೇ ಬ್ರ್ಯಾಂಡ್ ಮಾಡೋಣ, ನಮ್ಮದೇ ಬ್ರ್ಯಾಂಡ್ ಮಾಡೋಣ, ನಮ್ಮ ಕಂಪ್ನಿದು ಬ್ರ್ಯಾಂಡ್ ಮಾಡೋಣ.
ಹಾಂ ರೀ.
ನಿಮ್ಮದೊಂದು ಸ್ವಸಹಾಯ ಗುಂಪಿನ ಹೆಸರು ಐತಿಲ್ಲ,
ಹಾಂ, ಆಯ್ತು.
ಹ್ಞೂ.
ಏನು ಹೆಸರು? ಯಾವುದೋ ಒಂದು ಹೆಸರು ಐತಿ.
ಕರಿಯಮ್ಮ ದೇವಿ ಶಂಕರ, ಕರಿಯಮ್ಮ ದೇವಿ.
ಹಾಂ, ಕರಿಯಮ್ಮ ದೇವಿ ಹೆಸರಲ್ಲೇನೋ ಒಂದು ಎಣ್ಣೆ ತಯಾರು ಮಾಡಿಬಿಡ್ರಿ.
ಕರಿಯಮ್ಮ ದೇವಿ ಅದಾವ, ಪಲ್ಲಮ್ಮ.
ಹ್ಞೂ.
ಕರಿಯಮ್ಮ ದೇವಿ ಎಣ್ಣೆ ಹೆಂಗಿರ್ಬೇಕಂದ್ರೆ ಹೊಳ್ಳಿ ಒಂದು ತಿಂದರೆ ಹೊಳ್ಳಿ ಹೊಡ್ಕೊಂಬರ್ಬೇಕು ಎಣ್ಣೆ ಐತಲ್ಲ ಅಂತ.
ಕರೆ ಹೊಡ್ಕೋತ.
ಹಾಗೆ ಎಣ್ಣೆ 1 kg ಎಣ್ಣೆ ಬರ್ಬೇಕಾದ್ರೆ ಶೇಂಗಾ ಹಾಕಿದ್ರೆ 3 kgಯಿಂದ 4 kg ಶೇಂಗಾ ಹಾಕಿದ್ರೆ 1 kg ಎಣ್ಣೆ ಬರ್ತೈತಿ.
ಹ್ಞೂ.
1 kg ಶೇಂಗಾದ ರೇಟ್ ನಿಮ್ಮ ಬಾಯಲ್ಲೇ ಹೇಳ್ರಿ ಎಷ್ಟು?
1 kg ಶೇಂಗಾ ರೀ 150.
120.
120. ನಿಮ್ಮ ಬಾಯಲ್ಲೇ ಹೇಳಿದ್ದು 120. 3 kgನೇ ಇಟ್ಕೊಳ್ಳಿ, 3 ಇಂಟು 360 ರೂಪಾಯಿ ಆಯಿತು.
360.
360 ರೂಪಾಯಿ ಮ್ಯಾಲಿದ 60 ರೂಪಾಯಿ ಹಿಂಡಿ ಬಂದತ್ತ. ನಾ ಹಿಂಡಿ ಹಾಕಿ ಹಿಂಡಿ ತೊಗೊಂಡು ನಿಮಗೆ ಬೇರೆ ಎಣ್ಣೆ ಹಾಕಿ ಕೊಟ್ಟೆಂದ್ರು ನೀನು 300 ರೂಪಾಯಿ ಬಿತ್ತ, 300 ರೂಪಾಯಿ ಎಣ್ಣೆ ಬಿತ್ತನಮ್ಮ. ನೀನು 150 ರೂಪಾಯಿ ಯಾಕೆ ಕೊಟ್ಟರು ಅವರು? ಹೆಂಗೆ ಕೊಟ್ಟರು ನೀವು ಹೇಳ್ರಿ ಅದಕ್ಕೆ.
ಎಣ್ಣೆ ಸರಿ ಇರಲ್ರಿ, ಅದ್ರಾಗ ಮಿಕ್ಸ್ ಆಗಿರ್ತಾರೆ.
ಹಾಂ, ನಿಮ್ಮ ಬಾಯಲ್ಲೇ ಬಂತಿಲ್ಲ.
ಸರಿ, ಅದ್ರಾಗ ಏನಾರ ಮೆಡಿಸಿನ್ ಕೆಮಿಕಲ್ ಸೇರ್ಸಿ.
ಏನಾರ ಸೇರಿಸಿರ್ತಾರ, ಏನಾರ ಸೇರಿಸಿರ್ತಾರ. ಅದು ನಾವು ತಿನ್ನೋಂಥ ವಸ್ತು ಅಂತೂ ಸೇರಿಸಿರಲ್ಲ ಅಂತ
ಅವ್ರು ಏನು ಮಿಕ್ಸ್ ಮಾಡಿ ಕೊಟ್ಟಿರ್ತಾರ ಅಂತ ನಮಗೆ ಹೆಂಗೆ ಗೊತ್ತು?
ಹಾಂ, ಇಲ್ಲ ಇಲ್ರಿ ಸರ್, ಕೆಮಿಕಲ್ ಸೇರ್ಸಿರ್ತಾರೆ.
ಗೊತ್ತಿಲ್ಲ. ತಿನ್ನೋಂಥ ವಸ್ತು ಸೇರಿಸಿಲ್ಲ ಅಂದಾಗ ತಿನ್ನೋಕೆ ಯೋಗ್ಯ ಅಂತ ಹೆಂಗೆ ಹೇಳ್ತೀರಿ?
ಹಾಂ.
ನಮಗೆ ಇಲ್ಲದ ಕಾಯಿಲೆಗಳು ಬರ್ತಕ್ಕಂಥದ್ದು ಅದೇ ಉದ್ದೇಶ.
ಹಾಂ.
ನಾನು ಇವತ್ತಲ್ಲ, ಇವ್ರು ನಿನ್ನೆಲ್ಲ, ನಾನು ಹುಟ್ಟಿದಾಗ್ಲಿಂದನೂ ನಾ ಎಣ್ಣೆ ತಿಂತಿದ್ದು, ಹೊರಗಿನ ಎಣ್ಣೆ ತಿನ್ನಲ್ಲ,
ಹ್ಞೂ.
ಹೊರಗಿನ ಹಾಲು ಉಣ್ಣಲ್ಲ, ಹೊರಗಿನ ಊಟ ಉಣ್ಣಾಗಿಲ್ಲ.
ಹ್ಞೂ.
ಉಂಡ್ರು ಕೂಡ ನಮ್ಗೆ ಏಟು ಹಿಡಿತೈತಿ, ಯಾವ್ದು ಬೇಕಾಗಿತ್ತು ಅಷ್ಟು ಮಾತ್ರ ತಿನ್ನಬೇಕು.
ಹ್ಞೂ.
ನಾವು ಮಾಡಿದ್ದು ನಮ್ಮ ಕಣ್ಣಿಗೆ ಕಂಡದ್ದು ಚಲೋ ಐತೆ ಅಂತ ಅನ್ಕೋತೀವಿ. ನಾವು ಬೆಳೆದದ್ದು ನಾವು ತಿಂದ್ವಿ ಅಂದ್ರೆ ಇನ್ನೂ ಚಲೋ ಇರ್ತೈತೆ
ಹ್ಞೂ.
ಇನ್ನೂ ಚಲೋ.
ಅನ್ಕೋತೀವಿ.
ಹ್ಞೂ.
ಅದಕ್ಕೆ ನೀವು ಸ್ವಾವಲಂಬಿಗಳಾಗ್ರಿ.
ಹ್ಞೂ.
ಈ ಸಂಘ ಕಟ್ಕೊಂಡಿರೋರು ನೀವು ಸ್ವಾವಲಂಬಿಗಳಾಗಿ ನಿಮ್ಮ ಒಂದು ಜೀವನಾನ, ನಿಮ್ಮ ಒಂದು ಭವಿಷ್ಯ ಏನೈತಲ್ಲ, ನಿಮ್ಮ ಮಕ್ಕಳ ಭವಿಷ್ಯ ಏನೈತಲ್ಲ, ಒಳ್ಳೆ ಆರೋಗ್ಯ ಕೊಡಬೇಕು, ಒಳ್ಳೆ ಮಣ್ಣು ಕೊಡಬೇಕು ಅನ್ನೋದಿದ್ರೆ ಮಣ್ಣು ಕೊಡ್ಬೇಕಾದ್ರೆ ನಮಗೆ ಮಣ್ಣು ಕೊಡೋದಲ್ಲ, ಮಣ್ಣು ಒಳ್ಳೆ ಮಣ್ಣು ಉಳಿಬೇಕನ್ನೋದಾದ್ರೆ, ಅರ್ಥ ಆಯ್ತಾ?
ಹ್ಞೂ.
ಒಳ್ಳೆ ಮಣ್ಣು ಉಳಿಬೇಕು, ಮಣ್ಣು ನಮ್ಮ ಪೀಳಿಗೆಗೆ ಅನ್ನೋದಾದ್ರೆ ಮಣ್ಣು ಆರೋಗ್ಯವಾಗಿರಬೇಕು. ಮಣ್ಣು ಆರೋಗ್ಯವಾಗಿರ್ಬೇಕಾದ್ರೆ ನಾವು ಏನು ಮಾಡ್ಬೇಕು ಅನ್ನೋದನ್ನು ನೀವು ಕೇಳಬೇಕು, ನಾ ಹೇಳ್ತೀನಿ. ಮಣ್ಣು ಆರೋಗ್ಯ ಇರೋದು ಅಂದರೆ ಮಣ್ಣು ಆರೋಗ್ಯ ಅದನ್ನ ಪ್ರಶ್ನೆ ನಿಮ್ಮ ಹತ್ರ ಯಾರೋ ಒಬ್ಬ ದ್ಯಾಸ ಇಟ್ಕೋರಿ ಇವನ್ನ. ಮಣ್ಣು ಆರೋಗ್ಯ ಹೆಂಗೆ ಸರಿ ಇರ್ತೈತ್ರಿ ಅಂತ ಕೇಳಿದ್ರೆ ನಾ ಹೇಳ್ತೀನಿ. ಮಣ್ಣು ಆರೋಗ್ಯ ಹೆಂಗಿರ್ಬೇಕು, ನಮ್ಮ ಆರೋಗ್ಯ ಯಾಕೆ ಚಲೋ ಇರ್ತೈತಿ, ಅಷ್ಟೇ. ಪ್ರಶ್ನೆಗಳು ಭಾಳ ಹೇಳಿ ನಾ ಹೇಳ್ಕೊಟ್ಟಿನ ಪ್ರಶ್ನೆಗಳು ನಿಮಗೆ, ನೀವು ಯಾರು ಕೇಳ್ತಾರೋ ಗೊತ್ತಿಲ್ಲ. ಪ್ರಶ್ನೆಗಳಿಗೆ ಉತ್ತರ ನಾನು ಕೊಡ್ತೀನಿ, ಪ್ರಶ್ನೆ ನಿಮ್ಮ ಹತ್ರ ಇರಬೇಕು. ಮಣ್ಣು ಆರೋಗ್ಯ ಸರಿ ಇದ್ದರೆ ನಮ್ಮ ಆರೋಗ್ಯ ಸರಿ ಇರ್ತೈತಿ. ನಾನಿವಾಗ 75 ವರ್ಷ ಆದರೂ ಕೂಡ BP sugar ಯಾಕಿಲ್ಲ ಹೇಳು? ನಾವು ತಿಂತಂಥ ಆಹಾರ, ನಾವು ಮಾಡ್ತಕ್ಕಂಥ ಕೆಲಸ. ನಾವು ಸೋಮಾರಿಗಳಾದರೆ ನಮಗೆ ಜಡ್ ಬರ್ತೈತಿ, ಜಡತ್ವ ಬರ್ತೈತಿ, ಕೈಕಾಲು ಹಿಡ್ಕೋತಾವೆ. ಅದೆಲ್ಲ ಬಿಟ್ಟು ಬಿಡ್ರಿ ನೀವು. ಸಾಯತನ ದುಡಿಯೋಕೆ ಹುಟ್ಟಿ ಹುಟ್ಟಿ ದುಡಿಬೇಕು, ತಿನ್ನಬೇಕು ಅಷ್ಟೇ. ಏನು ಕಮ್ಮಿ ಆಗೈತೋ ಇವನಿಗೆ, ಎಷ್ಟು ಸಾಯತನ ದುಡಿತಾನ ಇವನೇನು, ಎಷ್ಟು ಗಳಿಸಿದ್ದಾನಪ್ಪ ಅಂತಾರೆ ಅನ್ಲಿ, ತಪ್ಪಿಲ್ಲ, ಹೌದಾ? ನನಗೆ ದುಡ್ಡಿನ ಕೊರತೆ ಇಲ್ಲ, ಆದರೆ ಆರೋಗ್ಯದ ಒಂದು ದೃಷ್ಟಿಯಿಂದ ಆರೋಗ್ಯ ಸರಿ ಇರಬೇಕನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮಂಥವ್ರ ಜೊತೆ ನಾನು ಮಾತಾಡ್ತೀನಿ. ನಾಲ್ಕು ಮಾತು ಮಾತಾಡಿ ನಿಮಗೆ ಅದರಿಂದ ಸ್ವಲ್ಪ ಉಪಯೋಗ ಆಗಲ್ಲ ಅಂತ ಮಾಡ್ತೀನಿ. ನಿಮ್ಮಿಂದ ನನಗೆ ಉಪಯೋಗ ಆಗಬೇಕು, ನಿಮ್ಮಿಂದ ನನಗೆ ಹೆಂಗೆ ಉಪಯೋಗ ಆಗ್ಬೇಕನ್ನೋದು ನೀವು ನನಗೆ ಇದಕ್ಕಿಂತ ಹೆಚ್ಚಿಗೆ ಕಲ್ತಿದ್ರೆ ನನಗೆ ಹೇಳ್ಬೇಕು. ಅರ್ಥ ಆಯ್ತನಮ್ಮ? ನೋಡಿ, ಇನ್ನೂ ಏನು ಇಲ್ಲಿಂದ ಮುಗೀತಲ್ಲ, ಅಲ್ಲಿ ಒಂದು ಒಂದು ಹೊಲ ತೋರಿಸ್ತೀನಿ ನಿಮಗೆ. ಆಮೇಲೆ ಇದು ನೋಡಿ ಗೋಧಿ. ಇದು ನಮಗೆ ಈ ಗೋಧಿಗೆ ಔಷಧ ಹೊಡೆದು ಬೆಳೆಸ್ತಾರೆ, ಜಗ್ ಗೊಬ್ಬರನೂ ಕೊಟ್ಟು ಬೆಳೆಸ್ತಾರೆ. ಅವಶ್ಯಕತೆ ಐತಾ? ಭೂಮಿ ಸಹ ಆರೋಗ್ಯವಾಗಿದ್ರೆ ತಾನೇ ಬರ್ತೈತೆ ಬೆಳೆ.